ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಓಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಸ್ನೇಹಿತರೆ, ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ನಾನಿವತ್ತು ಒಂದೇ ವಿಡಿಯೋದೊಳಗೆ ಧನಲಕ್ಷ್ಮಿ ಸ್ತೋತ್ರ, ಮಹಾಲಕ್ಷ್ಮಿಯ ಅಷ್ಟನಾಮಗಳು ಮತ್ತು ಮಹಾಲಕ್ಷ್ಮಿಯ ದ್ವಾದಶ ನಾಮಗಳನ್ನು ಹೇಳ್ಕೊಡ್ತೀನಿ. ಈ ಅದ್ಭುತವಾದಂತಹ ಸ್ತೋತ್ರ, ಆ ಮಹಾಲಕ್ಷ್ಮಿಯ ನಾಮಗಳನ್ನು ಹೇಳಿ ಆ ಸ ಸುಖ ಸಂತೋಷ ಸಂಪತ್ತನ್ನು ಕರುಣಿಸುವ ಅದ್ಭುತವಾದಂತಹ ನಾಮಗಳನ್ನು ಹೇಳಿ ಆ ಮಹಾಲಕ್ಷ್ಮಿಯ ಕೃಪೆಗೆ ಪಾತ್ರರಾಗ್ರಿ. ಬರ್ರಿ, ಸ್ತೋತ್ರ ಮತ್ತು ನಾಮಗಳು ಯಾವ ಥರ ಅದಾವಂತ ನೋಡೋಣ. ಮೊದಲಿಗೆ ಲಕ್ಷ್ಮೀ ಸ್ತೋತ್ರ. ಲಕ್ಷ್ಮೀ ಪೂಜೆ ಮಾಡುವಾಗ ಈ ಸ್ತೋತ್ರವನ್ನು ಹೇಳ್ಕೋರಿ. ಧನಲಕ್ಷ್ಮೀ ದಯಾರೂಪಾಂ ಧಾನ್ಯಲಕ್ಷ್ಮೀ ಹರಿಪ್ರಿಯಾಂ ವಿದ್ಯಾಲಕ್ಷ್ಮೀ ಜಗದ್ಧಾತ್ರಿ ಅಷ್ಟಲಕ್ಷ್ಮೀ ಸದಾ ಭಜೆ ಪದ್ಮಹಸ್ತಾಂ ಪದ್ಮನೇತ್ರಿಂ ಪದ್ಮಪೀಠ ನಿವಾಸಿನಿಂ ಸರ್ವಮಾಣಿಕ್ಯಭೂಷಾಢ್ಯಂ ಸ್ವರ್ಣದಾಂತ್ವಾಂ ನಮಾಮ್ಯಹಂ. ಇದು ಮಹಾಲಕ್ಷ್ಮಿ ಪೂಜೆ ಮಾಡುವಾಗ ಹೇಳುವಂಥ ಸ್ತೋತ್ರ ಸ್ನೇಹಿತರೆ. ಈಗ ನಾನು ಮಹಾಲಕ್ಷ್ಮಿಯ ಅಷ್ಟನಾಮಗಳನ್ನು ಹೇಳ್ಕೊಡ್ತೀನಿ. ಈ ನಾಮಗಳನ್ನು ಲಕ್ಷ್ಮೀ ಪೂಜೆ ಆದ ತಕ್ಷಣ ಹೇಳ್ಕೊರಿ. ಆದಿಲಕ್ಷ್ಮೀ ನಮಸ್ತುಭ್ಯಂ ಧಾನ್ಯಲಕ್ಷ್ಮೀ ನಮೋಸ್ತುತೆ ಧೈರ್ಯಲಕ್ಷ್ಮೀ ನಮಸ್ತೆಸ್ತು ಗಜಲಕ್ಷ್ಮೀ ನಮೋ ನಮಃ ಸಂತಾನಲಕ್ಷ್ಮೀ ನಮಸ್ತುಭ್ಯಂ ವಿದ್ಯಾಲಕ್ಷ್ಮೀ ನಮೋಸ್ತುತೆ ವಿಜಯಲಕ್ಷ್ಮೀ ನಮಸ್ತೆಸ್ತು ಧನಲಕ್ಷ್ಮೀ ನಮೋ ನಮಃ ಅಷ್ಟಸಿದ್ಧಿಪ್ರದಾಂ ಅಷ್ಟೈಶ್ವರ್ಯ ಸ್ವರೂಪಿಣಿಂ ನಮಾಮಿ ಶಿರಸಾ ದೇವಿಂ ಅಷ್ಟಲಕ್ಷ್ಮೀ ಸ್ವರೂಪಿಣಿಂ ಶ್ರೀಕೃಷ್ಣಾರ್ಪಣಮಸ್ತು. ಈ ಮಹಾಲಕ್ಷ್ಮಿ ಅಷ್ಟನಾಮಗಳನ್ನು ಪೂಜೆ ಆದ ತಕ್ಷಣ ಹೇಳ್ಕೊರಿ ಸ್ನೇಹಿತರೆ. ಈಗ ಮಹಾಲಕ್ಷ್ಮಿ ದ್ವಾದಶ ನಾಮಗಳನ್ನು ನೋಡೋಣ ಬರ್ರಿ. ಶ್ರೀ ಲಕ್ಷ್ಮೀ ದ್ವಾದಶ ನಾಮ ಸ್ತೋತ್ರಂ. ಶ್ರೀದೇವಿ ಪ್ರಥಮಂ ನಾಮ, ದ್ವಿತೀಯಂ ಅಮೃತೋದ್ಭವ, ತೃತೀಯಂ ಕಮಲಾ ಪ್ರೋಕ್ತ, ಚತುರ್ಥಂ ಲೋಕಸುಂದರಿ, ಪಂಚಮಂ ವಿಷ್ಣುಪತ್ನಿ ಚ, ಷಷ್ಠಂ ಸ್ಯಾತ್ ವೈಷ್ಣವೀ ತಥಾ, ಸಪ್ತಮಂ ತು ವರಾರೋಹ, ಅಷ್ಟಮಂ ಹರಿವಲ್ಲಭ, ನವಮಂ ಶಾರ್ಕಣಿ ಪ್ರೋಕ್ತ, ದಶಮಂ ದೇವದೇವಿಕಾ, ಏಕಾದಶಂ ತು ಲಕ್ಷ್ಮೀ ಸ್ಯಾತ್, ದ್ವಾದಶಂ ಶ್ರೀಹರಿಪ್ರಿಯಾ. ದ್ವಾದಶೈತಾನಿ ನಾಮಾನಿ ತ್ರಿಸಂಧ್ಯಂ ಯ ಪಠೇನ್ನರಃ ಆಯುರಾರೋಗ್ಯಂ ಐಶ್ವರ್ಯಂ ತಸ್ಯ ಪುಣ್ಯಫಲಪ್ರದಂ. ಇತಿ ಶ್ರೀ ಲಕ್ಷ್ಮೀ ದ್ವಾದಶನಾಮ ಸ್ತೋತ್ರಂ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು. ನೋಡಿದ್ರಲ್ಲ ಸ್ನೇಹಿತರೆ, ಒಂದೇ ವಿಡಿಯೋದೊಳಗೆ ಮಹಾಲಕ್ಷ್ಮಿ ನಾಮಗಳು, ಅಷ್ಟನಾಮಗಳು, ದ್ವಾದಶ ನಾಮಗಳು ಮತ್ತು ಮಹಾಲಕ್ಷ್ಮಿಯ ಧನಲಕ್ಷ್ಮಿ ಸ್ತೋತ್ರ ಎಲ್ಲವನ್ನು ಹಾಕಿನಿ. ನೀವು ಈ ಎಲ್ಲ ಸ್ತೋತ್ರಗಳನ್ನು ಹೇಳಿ ಆ ಮಹಾಲಕ್ಷ್ಮಿಯ ಕೃಪೆಗೆ ಪಾತ್ರರಾಗ್ರಿ ಸ್ನೇಹಿತರೆ. Thanks for watching. ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀ ಕೃಷ್ಣ.